ಅಪ್ಪ ಮಗನ ಮೇಲೆ ಪೋಲಿಸ್ ಪ್ರಕರಣ ದಾಖಲು. ಕಠಿಣ ಕ್ರಮ ಕೈಗೊಂಡ ಗೋಣಿಕೊಪ್ಪ ಪೊಲೀಸರು. ನಾಮೆರ ಅಂಕಿತ್ ಪೊನ್ನಪ್ಪ ಹಾಗೂ ನಾಮೆರ ಅಪ್ಪಣ್ಣ ಅವರ ಮೇಲೆ ಪ್ರಕರಣ ದಾಖಲು. ಕರ್ತವ್ಯ ನಿರತ 112 ಪೊಲೀಸ್ ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ ಆರೋಪಿಗಳು. ವಿಡಿಯೋ ವೈರಲ್ ಹಿನ್ನೆಲೆ ಪೊಲೀಸರಿಂದ ಸಕಾಲಿಕ ಕ್ರಮ. ಸಮವಸ್ತ್ರದೊಂದಿಗೆ ಕರ್ತವ್ಯ ನಿರ್ವಹಣೆಯಲ್ಲಿದ್ದ ಪೊಲೀಸರಿಗೆ ನಿಂದನೆ ಆರೋಪ. ಗೋಣಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಅಲ್ಲಿ ನೀನ್ ನೆಟ್ಟಗ್ ಮಾತಾಡಿ ನೀನಲ್ಲಿ.
ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡೋ, ನಾನು ರೆಕಾರ್ಡ್ ಮಾಡ್ತೀನಿ, ನೀವೇನ್ ರೆಕಾರ್ಡ್ ಮಾಡಕ್ಕಿರೋದು?
ನೀನ್ ಬೇಕಾದ್ರೆ ಅಲ್ಲ,
ಅಣ್ಣ ಮಾತಾಡ.
ಮಾಡಿಯಪ್ಪ, ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ.
ಹಿಂದೆ ಗಾಡಿ ಬಂದ್ರೆ ನೀನ್ ನಿಲ್ಸಾಗಿಲ್ವಾ ಗಾಡಿ? ಅಲ್ಲ, ನೀ ಗಾಡಿ ನಿಲ್ಸಾಗಿಲ್ವಾ ಅಂತ?
ಹಿಂಗಡೆಗೆ ಹಿಂಗಡೆ ಅದೇಂದು ನಂಗಂತ ಅಲ್ವಾ ತಕ್ಕೊಂಡು ರೆಕಾರ್ಡ್ ಮಾಡೋದು.
ಅಣ್ಣ ಮಾತಾಡ, ಸರಿ ಮಾತಾಡಿ ಅಣ್ಣ, ನೀವು ಸರಿ ಮಾತಾಡಿ.
ಏನ್ ಮಾತಾಡಿ ಅಂತ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ. ಅಂಕಿತ್ ಮನಪ್ಪ ಅಂತ ಹೆಸರು ಕೊಡ್ರಿ ಸ್ಟೇಷನ್ಲಿ.
ನೀವು ಕೊಡಿ.
ನೋಡಿ, ನನಗೆ ಎಲ್ಲಿಂದ ಬಂದ ಒಂದು ಆರು ಮಾಡಿ ಉಳ ಗಾಡಿ ತಿಮ್ಮರ್ ತಕ್ಕೋರೆ ವಾರೆ. ನಂಗೆ ಬೋಲ್ಟ್ ಹೊಡಕಿಲ್ಲ ರಾಜಕೀಯ ಮಾಡಿ ಉಳು. ತಗೊಳ್ಳಿ, ರೆಕಾರ್ಡ್ ಮಾಡಿ ಮಾಡಿ. ಸ್ಟೇಷನ್ ಬರ್ಬೇಕಾ?
ರೆಕಾರ್ಡ್ ಅಂತಲ್ಲ, ಈಗ
ಬರ್ತೀನಿ.
ಏಯ್
ಮೇನ್ ರೋಡ್ ಬರೋ ಗಾಡಿಗಳ ನಾನು ಮರ್ಯಾದನೆ ಕೊಟ್ಟಿರೋದು, ನಾನೇನು ಮಾತಾಡಿಲ್ಲ, ಮರ್ಯಾದೆ ಕೊಟ್ಟೆ ಮಾತಾಡಿರೋದು.
ಮರ್ಯಾದೆ ಕೊಟ್ಟು ನೀವು ಮಾತಾಡಕ್ ಕಲೀರಿ, ನಾವು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ, ಗೊತ್ತಾಯ್ತಾ? ಇದೇನ್ ಆಂಬುಲೆನ್ಸ್? ಆಂಬುಲೆನ್ಸ್ ಅಲ್ಲ ತಾನೆ?
ಆಂಬುಲೆನ್ಸ್ ಎಲ್ಲ ತಾನೆ ಈಗ. ಮತ್ತೆ ಮೇನ್ ರೋಡ್ ಆದ್ರೆ ಹೆಂಗ್ ಬರ್ತೀನಿ ನುಗ್ಸಿ ನೀನಲ್ಲಿ?
ಹೋಗಿ ಸುಮ್ಮನೆ.
ನೀನ್ ಒಳಗಡೆ ಬರ್ಬೇಕು ನೀನ್ ನೆಟ್ಗೆ ನೀನು.
ಜನಗಳು ಗೊತ್ತಿಲ್ದ ಗೊತ್ತಿಲ್ಲ ತಕ್ಕೋಬೇಕಾಗ. ತಗೊಳ್ಳಿ, ವಿಡಿಯೋ ತಗೊಳ್ಳಿ, ತಗೊಳ್ಳಿ.
ತಗೊಳ್ತೀವಿ ಅಣ್ಣ, ತಗೊಳಕ್ಕೆ ನಾವಿರೋದಲ್ಲ. ಸರಿ ಮಾತಾಡ ಕಲ್ತ್ಕೊಳ್ಳಿ.
ನೀವು ಮಾತಾಡಿದ್ರು ನಮಿಗೂ ಗೊತ್ತು, ನೀವೇನು ಮಾಡ್ಕೊಂಡು ನಮಿಗೂ ಗೊತ್ತು.
ಏನ್ ಮಾತಾಡಿದ್ದು? ಏನು ಮಾತಾಡಿಲ್ಲ, ಹೋಗು.
ಹೋಗ್ರಿ,
ರೆಕಾರ್ಡ್ ಅಂದ್ರೆ ಎಂಡ ಕುಟ್ಕೊಂಡು ಮಾತಾಡ್ತೀರಾ, ನಮಗೆ ಹೇಳ್ತಾರೆ.
ಎಲ್ಲಿಂದ ಬಂದು ರೆಕಾರ್ಡ್ ಮಾಡಿ ಗೊತ್ತಿ ಒಪ್ಪಿ ನಾನು.
ಎಂಡ ಕುಟ್ಕೊಂಡು ಮಾತಾಡ್ತೀರಾ?
ಯಾವನು ಕುಡಿದ ಮರ್ಯ?
ಹಾ, ನಿಮಗೆ ಯಾರು ಹೇಳಿದೀಗ?
ನೀನ್ ನೋಡಿದ್ಯಾ? ನೀನ್ ನೋಡಿದ ಕುಡಿದ್ರು?
ಯಾರೆಂತ ಕೊಡ್ತಿದ್ದು?
ಕೈಗೆ ಎಲ್ಲ ಮಾಡೋದು ಬೇಡ.
ಅಲ್ಲ, ಹೆಂಡ ಕುಡಿ,
ಯಾರು
ನಿಮ್ಗೆಲ್ಲ
ಹೆಂಡ ಕುಡಿದ
ನಿಮಗೆ ಯಾರು ಹೇಳಿದ್ದು?
ಹೇಳೋದು, ಅವ್ರಿಗೆ ಅವ್ರಿಗೆ ಅವ್ರಿಗೆ,
ನಿಮಗೆ ಯಾರು ಹೇಳಿದ್ದು?
ಯಾರು?
ನಿಮ್ಗೆಲ್ಲ ನಿಮ್ಗೆಲ್ಲ ಅವ್ರಿಗೆ
ನನ್ನ ಮಗ ಅವನು,
ಸರಿ ಮಾತಾಡ್ರಿ.
ಹೇಳಿದ್ದು ಆಯ್ತಾ?
ನನ್ನ ಮಗ. ಹೆಂಡ ನೀನ್ ನೋಡಿದ್ಯಾ ನೀನು?
ನಿಮ್ಮ ಅಪ್ಪ ಕೊಡ್ತಿದ್ದ.
ಯಾರು ನೀನು?
ಬರ್ಬೇಕು
ಯಾರು ನಿಲ್ಸು ಮೇನ್ ರೋಡು?
ಪಬ್ಲಿಕ್. ಈಗ ಯಾವ್ದೇ ಗಾಡಿ ಬರ್ಲಿ, ಮೇನ್ ರೋಡ್ ಇಂದ ಬಂತು ಅಂತ ಗಾಡಿ ನುಗ್ಸಿಲ್ಲ.
ಹೌದು, ಇಂಡಿಕೇಟರ್ ಹಾಕಿಲ್ಲ.
ಏ ಬನ್ನಿ, ಫಸ್ಟ್ ವೆಹಿಕಲ್ ತೆಗೀರಿ, ವೆಹಿಕಲ್ ತೆಗಿ ಬನ್ನಿ,
ಒಟ್ಟಿಗೆ ನೀನ ಅಲ್ಲ,
ಆಂಬುಲೆನ್ಸ್ ಏನಲ್ಲ.
ವೆಹಿಕಲ್ ಬನ್ನಿ, ವೆಹಿಕಲ್ ತೆಗಿ ಬನ್ನಿ,
ಆಂಬುಲೆನ್ಸ್ ಅಂತ ಹೇಳ್ತಿಲ್ಲ
ಎಮರ್ಜೆನ್ಸಿ ಆಗುವಾಗ ನೀವು ಬರಲ್ಲ.
ಯಾರು ನಿಲ್ಸಿ? ನೀನು ನಿಲ್ಸಿದ್ದು ಗೊತ್ತಾಯ್ತಾ?
ಅಲ್ಲ,
ವೆಹಿಕಲ್ ತೆಗಿ ಬನ್ನಿ.
ಏ, ಹೆಂಡ ಕುಡಿ ನೋಡಿದ್ಯಾ ನೀವು?
ನಾನು ಹೇಳ್ತೀನಿ ನಿಂಗೆ ಎಣ್ಣೆ ಕೊಡ್ತೀನಿ ಅಂತ.
ಮಾತಾಡ್ಬೇಡ,
ಮತ್ತೆ ಎಲ್ಲಿ ಅವನು
ನೀನು
ಜಾಸ್ತಿ ಮಾತಾಡ್ಬೇಡ.
ಬರೋದಿಲ್ಲ, ಅವನು ಬರೋದಿಲ್ಲ. ಅವನ ಅಪ್ಪ ಕೊಟ್ಟಿದೆ ಹೆಂಡ. ಅದೆಲ್ಲ ಬೇಡ.
ಎಲ್ಲಿಂದ ಪಾಪ ಸೂಳೆ ಮಕ್ಕ ಈಗ.
ಸುಳ ಮಗ ಏನ್ ನೀನು?
ಏನ ಏನ ಏನ
ಏನಂಗ ಯಾಕೆ ಸುಳ ಮಗ ನೀನು?
ನೋಡು,
ಯಾಕೆ ನೀನು ಸುಳ ಮಗ ನೀನು?
ಏನ್ ಏನ್ ಮಾಡ್ತಾನೆ?
ಯಾರು?
ಅಲ್ಲ,
ಅಲ್ಲ, ಹೆಂಡ
ಏನ್ ಮಾಡ್ತಾಳು? ಏನ್ ಮಾಡ್ತಾಳು?
ಸುಳ ಮಗ ಸುಳ ಮಗ
ಅಲ್ಲ, ಹೆಂಡತಿ ಹೇಳ್ಬೋದಾ?
ಏನ್
ಅಲ್ಲ, ಸುಳ ಮಗ ಅಂತ ಯಾಕೆ?
ಅಲ್ಲ, ಹೆಂಡತಿ ಹೇಳ್ಬೋದಾ? ಹೆಂಡತಿ ಹೇಳ್ಬೋದಾ?
ಎಂಡ ಕುಡ್ದಿ ಅಂತ ಹೇಳ್ಬೋದಾ?
ನೀವು ಪೊಲೀಸ್ನವ್ರಿಗೆ ಏನು ಮಾಡ್ಬೇಕು ಅಂತ ಅರ್ಥ
ಲಂಚ ತಗೊಂಡ್ ರಾತ್ರಿ ಎಂಡ ಕುಡಿಯೋರು ನೀವು.
ಹಾ, ಮತ್ತೆ ಅದೆಲ್ಲ ಬೇಡ.
ಊರು ಬಿಟ್ಟು ಊರಿಂದ ಬಂದವ್ರು ಮನೆಯಲ್ಲಿ ಡ್ಯೂಟಿ ಮಾಡಕಲಿ ಎಂಡ ಕುಡ್ದಿದಂತೆ.
ಹಾ, ಯಾರು
ನಮ್ದು ಇಲ್ಲಿ ಊರ್ದೆ, ನಾನು ಹುಟ್ಟಿ ಬಿಟ್ಟು ನೀನೇ ಹೇಳಿದ್ದು ಎಂಡ ಕುಡ್ದಿದ್ಯ ಅಂತ.
ಹೆಂಡ ಕೂಡ ನೀನು ಹೆಂಡ ಕೂಡ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.